ರನ್ನ ವೈಭವಕ್ಕೆ ದಿನಗಣನೆ ಪ್ರಾರಂಭವಾಗಿದೆ. ಪ್ರಮುಖವಾಗಿ ರನ್ ಉತ್ಸವದ ಒಂದ್ ಕಡೆ ನಡೀತಿದ್ರೆ ಊಟದ ವ್ಯವಸ್ಥೆ ಕೂಡ ಮತ್ತೊಂದು ಕಡೆ ಭರ್ಜರಿಯಾಗಿ ಸಾಗ್ತಾ ಇದೆ. ರನ್ ವೈಭವಕ್ಕೆ ಈಗಾಗಲೇ ಸಾಕಷ್ಟು ಲಕ್ಷಾಂತರ ಜನರು ಬರುತ್ತಿದ್ದಾರೆ. ಬರುವಂತ ಜನರಿಗಾಗಿ ಊಟದ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಸರ್, ಮೊದಲನೇದಾಗಿ ಈಗ ರನ್ ವೈಭವದಲ್ಲಿ ಈಗ ಲಕ್ಷಾಂತರ ಜನ ಅಂದ್ರೆ ಬೇರೆ ಬೇರೆ ಜಿಲ್ಲೆಯಾಗಿರುವ ತಾಲೂಕುಗಳಿಂದ ಹೀಗಾಗಿ ಬರ್ತಿದ್ದಾರೆ. ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಯಾವ ತರ ಮಾಡಿದ್ರಿ ಸರ್ ನೀವೆಲ್ಲ?
ಕಾರ್ಯಕ್ರಮ ಇಟ್ಟು ಯಶಸ್ವಿಯಾಗಿ ನಡಿಲಕ್ಕ ಕಾರಣೀಭೂತರಾದಂಥ ನಮ್ಮ ಶ್ರೀ RB Timmapur ಸಾಹೇಬರು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರದ ನಮ್ಮ ಸಿದ್ದರಾಮಯ್ಯ ಸಾಹೇಬರಾಗಲಿ, ಎಲ್ಲ ಸಚಿವರಾಗಲಿ, ನಮ್ಮ ಬಾಗಲಕೋಟೆ ಜಿಲ್ಲಾ ಎಲ್ಲ ಆಡಳಿತ ಎಲ್ಲ ಇಲಾಖೆಯವರು ಎಲ್ಲರೂ ಕೂಡಿಕೊಂಡು ಹಾಗೂ ನಮ್ಮ ಮುಧೋಳ ತಾಲೂಕಿನ ಎಲ್ಲ ಹಿರಿಯರು ಕೂಡಿಕೊಂಡು ನಾವು ಏನೈತಿ ರನ್ ಉತ್ಸವಕ್ಕೆ ಬರುವಂಥ ಜನರಿಗೆ 3 ದಿವಸ ಕಾರ್ಯಕ್ರಮ ಸರ್. ಮೊದಲನೇ ದಿವಸ 22ನೇ ತಾರೀಕು ದಿವಸ ಬೆಳಗಲಿ ರನ್ ಹುಟ್ಟಿದ ಊರ ಬೆಳಗಲಿ ಒಳಗೆ ಅದು ಊಟದ ವ್ಯವಸ್ಥೆ ಅಲ್ಲಿ ಬೆಳಗಲಿ ಹಿರಿಯರು ರೀ ಅವರು ಮಾಡಾಕತ್ತಾರೆ ರೀ. ನಮ್ಮ 23, 24ಕ್ಕೆ ನಮ್ಮ ಬಂಡಿಗಣಿ ಸ್ವಾಮಿಗಳು ಅಥವಾ ಅನ್ನ ದಾಸೋಹಿಗಳು ಭಾಳ ಪ್ರಸಿದ್ಧಿ ಇವ್ರು. ಅವರು 2 ದಿವಸದ ಊಟದ್ದೆಲ್ಲ ಅವ್ರು ಕೊಡಾಕತ್ತಾರೆ. 23ನೇ ತಾರೀಕು ಮುಂಜಾನೆ ಶಿರಾ ಮತ್ತು ಒಗ್ಗರಣೆ ಅನ್ರಿ, ಮಧ್ಯಾಹ್ನದಾಗ ಬುಂದೆ ಹಾಲುಗ್ಗಿ ಅನ್ನ, ಅದ್ರ ಜೊತೆ ಉಪ್ಪಿನಕಾಯಿ ಸಾರು. ಅಂದರೆ ಇದಕ್ಕೆ ಒಮ್ಮೆ 12ಕ್ಕೆ ನಮ್ಮ ಊಟ ಚಾಲೂ ಆತರ ಕಂಟಿನ್ಯೂ ಇರ್ತದೆ. ಮತ್ತು ಈ ಊಟದ ರೀ ನಮ್ಗೆ ಫುಡ್ ಸೇಫ್ಟಿ ಅವ್ರು ಅದಾರ ರೀ. ಊಟ ಯಾವ ಯಾವ ಟೈಪ್ ಅದೆಲ್ಲ ಚೆಕ್ ಮಾಡ್ತಾರೆ ರೀ. ಆಮೇಲೆ ಕುಡಿ ನೀರಾಗಲಿ ಪ್ರತಿಯೊಂದೂ ಅವರೆಲ್ಲ ಅದನ್ನು ಚೆಕ್ ಮಾಡಿದ ನಂತರ ಅಗದಿ ಶುಚಿ ಸ್ವಚ್ಛ ಇರಬೇಕು, ಸ್ವಚ್ಛ ಶಿಸ್ತು ಇರಬೇಕು. ಆ ಟೈಪ್ ನಾವೆಲ್ಲ ಅಗದಿ ಬಂದ ಬಂತ ಮಂದಿಗೆ ಯಾವುದೇ ಥರದ್ದು ಏನು ಇದು ಆಗಬಾರ್ದು ಅಂತೇಳಿ ಅಗದಿ ನಮ್ಮ ಜಿಲ್ಲಾ ಆಡಳಿತ ಭಾಳ ಸ್ವಚ್ಛ ಇದ್ರಿಂದ ಮಾಡಕತ್ತೈತಿ.
ಲಕ್ಷಕ್ಕೂ ಹೆಚ್ಚು ಮೀರಿ ಬರುವಂತ ಜನಗಳ್ರಿ ಕೌಂಟರ್ ಒಳಗೆ ಹೊಕ್ಕಿರು ಕೂಡ ಅವ್ರಿಗೆಲ್ಲ ಸಫಿಸೆಂಟ್ ಆಗುವಂಗೆ ಎಷ್ಟೆಲ್ಲ ಕೌಂಟರ್ ಮಾಡಿರಿ ನೀವು?
ಸರ್, ನಾವು ರೀ ಮಹಿಳೆಯರಿಗಾಗಿ 20 ಕೌಂಟ್ರ್ ಮಾಡೀವು, ಪುರುಷರಿಗಾಗಿ 20 ಕೌಂಟ್ರ್ ಮಾಡೀವು. ಆದರೂ ಹೆಚ್ಚಿಗೆ ಬಂದ್ರೆ ಇನ್ನೂ ನಾವು ಸ್ಪೇರ್ ಇಟ್ಟಿವಿ ರೀ. ಅವ್ರು ಏನೋ ಬೈ ಚಾನ್ಸ್ ಹೆಚ್ಚಿಗೆ ಬಂದರು ಯಾವುದೇ ಥರ ತೊಂದರೆ ಆಗಿರ್ಬಾರ್ದು, ಯಾರಿಗೆ ರಶ್ ಆಗಬಾರ್ದು ಅನ್ನೋದು ನಮ್ಮ ಊರು ಎಲ್ಲರೂ ಅಗದಿ ಜಿಲ್ಲಾ ಆಡಳಿತದವ್ರು ಭಾಳ ಸಿಸ್ಟಮೆಟಿಕ್ ಮಾಡಿಸ್ಕೊಟ್ಟಾರೆ ರೀ. ಅವ್ರಿಗೆ ಅದರದ್ದೇನು ಯಾವುದೇ ಏನು ತೊಂದರೆ ಇಲ್ಲ. ಮತ್ತು ಅಗದಿ ಸ್ವಚ್ಛ ಇದರಿಂದ ಅಗದಿ ಸಿಸ್ಟಮೆಟಿಕ್ ಊಟದೈತಿ, ಯಾವುದೇ ಯಾರಿಗೆ ಹಂಗೆ ಗದ್ದಲಾಗಿ ಏನೂ ಆಗಲಾರ್ದಂಗೆ ವ್ಯವಸ್ಥೆ ಮಾಡೀವಿ ರೀ.
ಇದು ತಾಟಿನ ವ್ಯವಸ್ಥೆ ಎಲ್ಲ ಯಾವ ಥರ ಮಾಡಿರಿ ಸರ್? ಅದು ಸಿಸ್ಟಮ್ ಎಲ್ಲ ಯಾವ ಥರ ಐತೆ ಸರ್?
ತಾಟಿನ ವ್ಯವಸ್ಥೆ ಅಂದ್ರೆ 1 ಲಕ್ಷ ನಾವು ಇವು ಅಡ್ಕೆ ತಾಟದಂಥ ಪ್ಲೇಟ್ಗಳ ವ್ಯವಸ್ಥೆ ಮಾಡೀವಿ ರೀ. ಆಮ್ಯಾಗ ಟೀ ಕಪ್ಪು, ಆಮ್ಯಾಗ ಟಿಫನ್ ಕಪ್ಪು, ಆಮ್ಯಾಗ ಬೆಳಗ್ಗೆ ಬಂದಂಥ ಈ ಆಟಗಾರ ಆಗಲಿ, ನೃತ್ಯ ತಂಡದವ್ರಿಗೆ ಆಗಲಿ ಬೆಳಗ್ಗೆ ನಾಷ್ಟಾ ಚಹಾ ವ್ಯವಸ್ಥೆ ಇಟ್ಟೀವಿ. ಈ ಅವಧಿ ಒಳಗೆ ಎಷ್ಟು ಸಾಕಷ್ಟು ಜನ ಬರಲಿ, ನಾವು ಒಂದು ದಿನಕ್ಕೆ 40ರಿಂದ 50 ಸಾವಿರ ಜನಕ್ಕೆ ಆಗುವಂಥ ಊಟದ ವ್ಯವಸ್ಥೆಯನ್ನು ಮಾಡ್ಕೊಂಡೀವಿ. ಜನರು ದುರುಪಯೋಗ ತೊಗೋಬಾರ್ದು, ಎಲೆಯಲ್ಲಿ ವೇಸ್ಟ್ ಮಾಡ್ಲಾರ್ದ ತಮಗೆ ಏಟ್ ಬೇಕಷ್ಟು ಅನ್ನ ಪ್ರಸಾದವನ್ನು ಮಾಡಿಕೊಂಡು ಕ್ಲೀನಾಗಿ ಇದನ್ನು ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಪರಿಸರವನ್ನು ಹಾಳು ಮಾಡಬಾರ್ದು. ಯಾಕಂದ್ರೆ ಈಗ 15 ವರ್ಷದಿಂದ ಯಾರು ಮಾಡಿದ್ದಿಲ್ಲ, ಕಾರ್ಯಕ್ರಮ ಬ್ರೇಕ್ ಆಗಿ ಹೋಗಿತ್ತು. ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದ ನಮ್ಮ ಸ್ಥಳೀಯ ಶಾಸಕರು RB Timmapur ಸಾಹೇಬರು ಒಂದು ಆಸಕ್ತಿ ವಹಿಸಿ ತಾಲೂಕಿನ ಜನರೆಲ್ಲ ಸಹಕಾರ ಕೊಡ್ತೀವಿ ಅಂದಾಗ ಅದನ್ನು ಅವರು ಒಂದು ಜವಾಬ್ದಾರಿ ತೊಗೊಂಡು ಜಿಲ್ಲಾ ಆಡಳಿತವರು ಮುತುವರ್ಜಿ ವಹಿಸಿ ಎಲ್ಲ ಕಾರ್ಯಕ್ರಮ ಮಾಡಾಕತ್ಯಾರ. ಅದಕ್ಕೆ ನಾವು ತಾಲೂಕಿನ ಸಾರ್ವಜನಿಕರು ಎಲ್ಲರೂ ಸಹಕಾರ ಕೊಟ್ಟು ಮುಧೋಳಕ್ಕೊಂದು ಕಪ್ಪು ಚುಕ್ಕಿ ಬರಲಾರ್ದಂಗೆ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂಥೇಳಿ ಹೇಳ್ತೀವಿ. ನಾವು ಆಹಾರದ್ದು ಏನೈತಿಲ್ಲ, ಇದ್ರ ಜವಾಬ್ದಾರಿ ತೊಗೊಂಡು ನಮ್ಮ ಮುಧೋಳಕ್ಕೆ ಬಂದ ಜನರಿಗೆ ಊಟ ಸಿಕ್ಕಿಲ್ಲಪ್ಪ ಅನ್ನುವಂಥ ವ್ಯವಸ್ಥೆಯೊಳಗೆ ನಾವು ಮಾಡಿಕೊಟ್ಟು.
ಇಲ್ಲಿ ಯಾವ ಥರ ಟೋಕನ್ ಆತು ಇದಾತು ಏನಿಲ್ಲ, ಇಲ್ಲೆಲ್ಲ ಮುಕ್ತವಾಗಿ ಇಲ್ಲಿ ಓಪನ್ ಆಗಿ ಇಟ್ಬಿಟ್ಟಿದ್ದೀವಿ ಇದನ್ನು.
ನೀರಿನ ವ್ಯವಸ್ಥೆ ಎಲ್ಲ ಯಾವ ಥರ ಮಾಡಿ ಸರ್? ಲೇಡೀಸ್ಗೆ ಬೈಸ ಬೇರೆ ಬೇರೆ ಕುಡಿಯಲು ನೀರ, ಕೈ ತೊಳ್ಕೊಕು ಇದೆಲ್ಲ ಹೆಂಗೆ ಮಾಡಿ ಸರ್ ಅದನ್ನ?
ನೀರಿನ ವ್ಯವಸ್ಥೆ ಬೇರೆ ಬೇರೆ ಮಾಡಿದ್ದೀವಿ, ಜೆಂಟ್ಸ್ ಬೇರೆ, ಲೇಡೀಸ್ ಬೇರೆ.
ರನ್ ವೈಭವದ ಸಾಕಷ್ಟು ಜನರು ಕೂಡ ಬಂದರೂ ಕೂಡ ಊಟದಲ್ಲಿ ಯಾವುದೇ ತೊಂದರೆ ಇಲ್ಲ. 23, 24ರಂದು ಊಟದ ಕೊರತೆ ಇಲ್ಲ. ಇದೇ ಪೊಲೀಸ್ ಗ್ರೌಂಡ್ನಲ್ಲಿ ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ದಾರೆ. ನೀವು ಎಷ್ಟೇ ಜನ ಬಂದರೂ ಕೂಡ ಅವ್ರಿಗೆಲ್ಲ ಕೂಡ ಊಟದ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ವಿವೇಕ್ ಜೊತೆ Avinash Koshti, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.